ಆನಂದಪುರದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಒನ್ not eight ಎಲ್ಲಿದೆ? ಕಳೆದ ನಾಲ್ಕೈದು ತಿಂಗಳುಗಳಿಂದ ಆನಂದಪುರದ ಆಸ್ಪತ್ರೆಯಲ್ಲಿ ಒನ್ not eight ಇಲ್ಲ. ಇದರ ಬಗ್ಗೆ ಟಿಎಚ್‌ಓ ಮತ್ತು ಡಿಎಚ್‌ಓ ಅವರಿಗೂ ಆಸ್ಪತ್ರೆಯ ಬಗ್ಗೆ ಇಚ್ಛಾಶಕ್ತಿ ಇಲ್ಲ. ಇನ್ನು ಶಾಸಕರಿಗೋ ಈ ಕ್ಷೇತ್ರದ ಸಮಸ್ಯೆಗಳೇ ಗೊತ್ತಿಲ್ಲ. ಬರೀ ವರ್ಗಾವಣೆ ಹಾಗೂ ಹಣ ಮಾಡುವುದರಲ್ಲೇ ತೊಡಗಿದ್ದಾರೆ. ಆಸ್ತಿ ಖರೀದಿಯಲ್ಲಿ ತೊಡಗಿರುವ ಶಾಸಕರು ಚುನಾವಣೆಗೆ ಮುಂಚೆ ಜನರೆದುರು ಕಣ್ಣೀರು ಹಾಕಿ ಗೆದ್ದು ಈಗ ವಸೂಲಿ ಮಾಡಿ ಹತ್ತಾರು ಕೋಟಿ ಆಸ್ತಿ ಖರೀದಿ ಮಾಡುತ್ತಿದ್ದಾರೆ. ದುಡ್ಡು ಎಲ್ಲಿಂದ ಬಂತು? ಹಾಗೂ ಶಿವಮೊಗ್ಗ, ಮಂಗಳೂರು, ಉಡುಪಿ ಹಲವು ಕಡೆ ಆಸ್ತಿಯನ್ನು ಖರೀದಿಸುತ್ತಿದ್ದೀರಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಯಾವ I T B T company open ಮಾಡಿದ್ದೀರಿ? ಹಣ ಎಲ್ಲಿಂದ ಬಂತು ಎಂದು ಶಾಸಕರಿಗೆ ಪ್ರಶ್ನೆ ಮಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು. ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ ತಕ್ಷಣ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತೆ ಎಂದು ಎಚ್ಚರಿಕೆ ನೀಡಿದ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು.
ಸ್ವಾಗತ. ನಮ್ಮ ಜೊತೆಗೆ ನಮ್ಮ ಶಕ್ತಿ ಕೇಂದ್ರ ಅಧ್ಯಕ್ಷ ಶಾಂತಪ್ಪನವರು ಇದ್ದಾರೆ, ಪಂಚಾಯತಿ ಅಧ್ಯಕ್ಷರು ಗುರುರಾಜ್ ಅವರು ಇದ್ದಾರೆ, ನಮ್ಮ ವರ್ಕ್ ಕಮಿಟಿಯ ಮಾಜಿ ಸದಸ್ಯರಂತ ರೇವಪ್ಪನವರಿದ್ದಾರೆ. ಇವತ್ತಿನ ವಿಷಯ ಏನು ಅಂದರೆ, ನಮ್ಮ ಹಿಂದಿನ ಪತ್ರಿಕಾ ಹೇಳಿಕೆಯಲ್ಲಿ ನಾನು ಹೇಳಿದ್ದೆ, ಆನಂದಪುರದ ಸಾಗರ ತಾಲೂಕಲ್ಲಿ ತಾಲೂಕು ಬಿಟ್ಟರೆ, ಹೆಡ್ ಕ್ವಾರ್ಟ್ರು ಬಿಟ್ಟರೆ, ತಾಲೂಕು ಆಸ್ಪತ್ರೆ ಬಿಟ್ಟರೆ ನಮ್ಮ ಇಡೀ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆನಂದಪುರನೇ ಮೇಯ್ನು ಅಂತೇಳಿ. ಯಾಕೆ ಅಂದರೆ ಮತ್ತು ಇಲ್ಲಿ ಎನ್ ಎಚ್ ರೋಡು ಇರೋದ್ರಿಂದ, ನ್ಯಾಷನಲ್ ಹೈವೇ ಇರೋದ್ರಿಂದ ಇಲ್ಲಿ ಅಪಘಾತಗಳು ಭಾಳ ಆಗ್ತವೆ. ಅಪಘಾತಗಳು ಭಾಳ ಇಲ್ಲಿ ಎಲ್ಲೇ ಹದಿನೈದು ಇಪ್ಪತ್ತು ಹದಿನೈದು ಕಿಲೋಮೀಟ್ರ್ ಈಚೆಗೆ ಎಲ್ಲೇ ಆದರೂ ಆನಂದಪುರಕ್ಕೆ ತಗೊಂತಾರೆ. ಆದರೆ ಮೊನ್ನೆ ಇಲ್ಲಿ ಸುಮಾರು ಮೂರ್ನಾಲ್ಕು ಅಪಘಾತಗಳಾದಾಗ ಒನ್ not ಏಯ್ಟಿಗೆ ಫೋನ್ ಮಾಡಿದ್ರೆ ಒನ್ not eight ಇಲ್ಲ ಇಲ್ಲಿ. ಎಲ್ಲೋ ಬ್ಯಾಕ್ವರ್ಡ್ ತುಮ್ರಲ್ಲಿ ಎಲ್ಲೋ ಇದೆಯೇನೋ ಅಲ್ಲಿಂದ ಕಳಿಸ್ತು ಅಂತಾರೆ, ಕಾರ್ಗಳಿಂದ ಕಳಿಸ್ತು ಅಂತಾರೆ. ಅಲ್ಲಿಂದ ಕಳಿಸೋ ತನಕ ಇಲ್ಲಿ ಅಪಘಾತ ಆದವರು ಪೇಷಂಟ್ಗಳು ಹಿಡ್ಕೊಳಕ್ಕಾಗುತ್ತಾ? ಆಗಲ್ಲ. ಆದರೆ ನಮಗೆ ಹಿಂದೆ ಕಾಗೋಡು ತಿಮ್ಮಪ್ಪನವ್ರು ಇದ್ದಾಗಲೂ ಇತ್ತು, ಹಾಲಪ್ಪನವ್ರು ಇರ್ಬೇಕಾದ್ರೂ ಸಹ ಇಲ್ಲೇ ಒಂದು ಒನ್ not eight ಇಲ್ಲೇ ಇತ್ತು. ಇಲ್ಲಿ ಈ ಸರೌಂಡಿಂಗಲ್ಲಿ ಎಲ್ಲೇ ಆದರೂ ಸಮೇತ ಅವ್ರು ಶಿವಮೊಗ್ಗ ತನಕ ಹೋಗಿ ಬಿಡೋರು, ಮತ್ತು ವಾಪಸ್ ರಿಟರ್ನ್ ಒಂದು ಗಂಟೆ ಒಳಗೆ ಮತ್ತೆ ವಾಪಸ್ ಇಲ್ಲಿ ಇರೋರು. ಆದರೆ ಈಗ ಸುಮಾರು ಒಂದು ಮೂರ್ನಾಲ್ಕೈದು ತಿಂಗಳು ಆಯ್ತೇನೋ ಇಲ್ಲಿ ಒನ್ not ಏಯ್ಟೇ ಇಲ್ಲ. ಒಂದು ಮೊನ್ನೆ ನಾನು ಈಗೆಲ್ಲ ಕೇಳೋ ತನಕಲೂ ನೋಡೋ ತನಕ ಇಲ್ಲ ಇಲ್ಲ ಒನ್ not eight ಎಲ್ಲಿದೆ ಅಂತ ನಮ್ಮ ಆನಂದಪುರ ಆಸ್ಪತ್ರೆಯಲ್ಲಿ ಗೊತ್ತಿಲ್ಲ. ಅದು ಎಲ್ಲ ಅವರು ತಾಲೂಕು ಡಿ ಎಚ್ ಅವರು ಎಲ್ಲ ಆ ಕಡೆ ತಗೊಂಡೋಗಿ ಹಾಕಿದ್ದಾರೆ ಅಂತ. ಹಾಗಾಗಿ ಇಲ್ಲೆಲ್ಲೋ ಒಂದು ಕಡೆ ಆಸ್ಪತ್ರೆಯ ನಮ್ಮ ಡಿ ಎಚ್ ಒ ಇರ್ಬೋದು ಮತ್ತು ಟಿ ಎಚ್ ಒ ಇರ್ಬೋದು, ಎಲ್ಲೋ ಒಂದು ಕಡೆ ಅವರಿಗೆ ಇಚ್ಛಾಶಕ್ತಿ ಇಲ್ಲ. ಯಾವ್ಯಾವ ಆಸ್ಪತ್ರೆಗಳಿಗೆ ಯಾವ ಏರಿಯಾದಲ್ಲಿ ಅಪಘಾತಗಳು ಜಾಸ್ತಿ ಆಗ್ತವೆ ಅಲ್ಲಿ ಒನ್ not eight ಇಡಬೇಕು ಅನ್ನೋದು ಇಚ್ಛಾಶಕ್ತಿ ಇಲ್ಲ. ಒಂದು ವೇಳೆ ಇಲ್ಲಿ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸರ್ಕಾರದಿಂದ ನಾಲ್ಕು ಒಂದು ಗಾಡಿಗಳನ್ನು ತರಿಸಿಂದು ಇಲ್ಲಿ ಹಾಕಬೇಕು ಅನ್ನೋದು ಗೊತ್ತಿಲ್ಲ. ನಾನು ಈಗ ಆರೋಗ್ಯ ಇಲಾಖೆಯವ್ರನ್ನ ಕೇಳಿದರೆ ಇಡೀ ತಾಲೂಕಲ್ಲಿ ಗಾಡಿಗಳು ಇರೋದೇ ಎರಡು ಮೂರು ಇದ್ದಾವೆ, ಎಲ್ಲಿ ಗಾಡಿ ಹಾಳಾಕವೆ ಅಂತೇಳಿ ಅಲ್ಲಿ ಕಳಿಸ್ತಾರೆ ಅಂತ. ಈಗ ಎಲ್ಲಿ ಇರೋ ಎರಡು ಮೂರು ಗಾಡಿನ ಎಲ್ಲಿಗೆ ಅಂತ ಕಳ್ಸೋಕ್ಕಾಗುತ್ತೆ? ಅವರು ತರಬೇಕಲ್ಲ ಮುಂಚೆ ಎಲ್ಲೆಲ್ಲಿ ಇದ್ವು ಆಯಾ ಪ್ಲೇಸಲ್ಲಿ ಒನ್ not eight ಹೊಸ ಗಾಡಿ ತರಬೇಕಲ್ಲ, ಅವು ವೆಹಿಕಲ್ಲು ಹಾಳಾಕೋದು ಹೌದು. ಆದರೆ ಡಿ ಎಚ್ ಒ ಮತ್ತು ಟಿ ಎಚ್ ಒ ಅವರು ಮುಂಜಾಗ್ರತವಾಗಿ ಜಿಲ್ಲಾ ಹೆಡ್ ಕ್ವಾರ್ಟ್ರಲ್ಲಿ ನಾಲ್ಕು ಗಾಡಿನ ಒನ್ not ಏಯ್ಟ್ಗಳನ್ನು ಹೊಸ ತರಿಸಿಡ್ಕೋಬೇಕು. ಅವ್ರನ್ನ ಎಲ್ಲಿ ಹಾಳಾಗುತ್ತೆ ಅದು ರಿಪೇರಿ ಆಗೋವರೆಗೂ ಆ ಜಾಗಕ್ಕೆ ಕಳಿಸ್ಬೇಕಲ್ಲ. ಇವರು ಒನ್ not eight ಹಾಳಾಗೈತೆ ಅಂತೇಳಿ ಅಪಘಾತಗಳಾಗೋದು ನಿಲ್ತವ, ಅಥವಾ ಆರೋಗ್ಯಕ್ಕೆ ಆರೋಗ್ಯ ಹಾಳಾದಂಥವ್ರು ಇವರು ಒನ್ not eight ಬರಲಿ ಅಂತ ಆಸ್ಪತ್ರೆಗೆ ಕರ್ಕೊಬೋದು ಇರೋಕ್ಕಾಗುತ್ತಾ? ಹಾಗಾಗಿ ಈ ಅವ್ಯವಸ್ಥೆ ಇಡೀ ನಮ್ಮ ಸಾಗರ ತಾಲೂಕಲ್ಲಿ ಆಗಿದೆ. ಅದರಲ್ಲೂ ನಮ್ಮ ಆನಂದಪುರ ಆಸ್ಪತ್ರೆಯಲ್ಲಿ ಆಗಿದೆ. ನಾವು ಒಂದೇನು ಅಂದರೆ ಡಿ ಎಚ್ ಅವ್ರನ್ನ ಒತ್ತಾಯ ಮಾಡೋದೇನು ಅಂದರೆ, ಒಂದು ಇದನ್ನು ನಮ್ಮ ಆನಂದಪುರನ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸ್ಬೇಕು. ಯಾಕೆಂದರೆ ಇದು ಈಗ ಒಂದು ಹಂತ ಪ್ರಾಥಮಿಕ ಇದ್ದಿದ್ದು ಇದನ್ನು ಸಮುದಾಯ ಭವನ ಅಂತ ಆರೋಗ್ಯ ಕೇಂದ್ರ ಅಂತ ಆಗಿದೆ. ಈಗ ತಾಲೂಕು ಮಟ್ಟದ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸ್ಬೇಕು. ಇಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರೋ ಅಂಥ ಒಂದು ಹೋಬಳಿ ಇದು, ಅದನ್ನು ಮಾಡಬೇಕು. ಜೊತೆಗೆ ಇನ್ನು ಈ ತಿಂಗಳು ಇಪ್ಪತ್ತನೇ ತಾರೀಕು ಒಳಗನೆ ಒನ್ not eight ನಮಗೆ ಮುಂಚೆ ಬಿಟ್ಟಂಗೆ ಕಾಯಂ ಇಲ್ಲಿ ಬಿಟ್ಟಿಲ್ಲ ಅಂದರೆ ನಾವು ಡಿ ಎಚ್ ಒ ಆಫೀಸ್ ಎದುರುಗಡೆ ನಾವು ನಮ್ಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಮತ್ತು ಸಾರ್ವಜನಿಕರು ಸೇರಿ ನಮ್ಮ ಪಕ್ಷದ ಮುಖಂಡರೆಲ್ಲ ಸೇರಿ ನಮ್ಮ ಅಲ್ಲಿ ಹೋರಾಟ ಮಾಡ್ತೀವಿ. ಮಾಜಿ ಸಚಿವರು ಹಾಲಪ್ಪನವ್ರ ಗಮನಕ್ಕೂ ತರೋಂಥ ಕೆಲಸ ಮಾಡ್ತೀವಿ. ಸಂದರ್ಭ ಬಂದರೆ ನಮ್ಮ ನಾಯಕರು ಹಾಲಪ್ಪನವರು ಸಹ ಇದ್ರ ಹೋರಾಟಕ್ಕೆ ಪಾಲ್ಗೊಳ್ತಾರೆ. ಆದರೆ ಈ ವ್ಯವಸ್ಥೆ ಇಷ್ಟಾದರೂ ಸಹ ಇಲ್ಲಿನ ಶಾಸಕರು ಇವ್ರಿಗೇನು ಗೊತ್ತೇ ಇಲ್ಲ. ಯಾಕಂದರೆ ಇವ್ರಿಗೇನು ಗೊತ್ತಿರೋದಂದರೆ ಈಗ ಆವಾಗ ಸ್ಟಾರ್ಟಿಂಗ್ ಒಂದು ಹಂತ ಶಾಸಕರು ಆದ ತಕ್ಷಣವೇ ಅಧಿಕಾರಿಗಳನ್ನ ವರ್ಗಾವಣೆಯಲ್ಲಿ ತೊಡಗಿದ್ರು. ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ ಅವ್ರನ್ನ ಫಸ್ಟು ಮಾಡೋಣ, ಮುಂಚಿದ್ದನ್ನೆಲ್ಲ ಕಳಿಸ್ಬೇಕು ಅಂತ. ಈ ಒಂದು ವರ್ಷ ಆದಮೇಲೆ ಎಲ್ಲೆಲ್ಲಿ ಕಂಟ್ರ ಕಾಮಗಾರಿ ಆಗ್ತಾಯಿದ್ವು ಅದನ್ನೆಲ್ಲ ನೋಡಿ ವಸೂಲಿ ಮಾಡಿ ಈಗ ಮಾಡಾಯಿತು. ಈಗ ಅವ್ರ ಬಿಜಿಯಲ್ಲಿ ಏನು ಅಂದರೆ ಎಲ್ಲ ಆಸ್ತಿ ಖರೀದಿ ಮಾಡೋದು. ಆ ಹಿಂದೆ ಶಾಸಕರು ಹಾಲಪ್ಪನವರಿಗೆ ಹೇಳೋರು, ಅಯ್ಯೋ ಅಲ್ಲಿ ಅಷ್ಟು ಖರೀದಿ ಮಾಡಿದ್ರು, ಇಲ್ಲಿ ಇಷ್ಟು ಖರೀದಿ ಮಾಡಿದ್ರು ಅಂತ ಬೇರೆಯವರಿಗೆಲ್ಲ. ಹಿಂದೆ ಹಾಲಪ್ಪನವರಿಗೆ ಆದಂಥ ದಂಧೆ ಇತ್ತು, ಅವರದೇ ಆದಂಥ ಮೂಲ ಬೆಂಗಳೂರಲ್ಲಿ ಬೇಕಾದಷ್ಟು ಉದ್ಯಮ ಇದೆ, ಇಡೀ ರಾಜ್ಯಕ್ಕೆ ಗೊತ್ತು, ಇಡೀ ವಿಧಾನಸಭಾ ಕ್ಷೇತ್ರ ಗೊತ್ತು, ಜಿಲ್ಲೆಗೆ ಗೊತ್ತು. ಹಾಲಪ್ಪನವ್ರು ಏನು ಬಿಸ್ನೆಸ್ ಇದೆ ಮತ್ತು ಎಷ್ಟು ಜನರಿಗೆ ಕೆಲಸ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿ. ಆದರೆ I T B T company ಯಾವ ಥರ ಮಾಡಿದ್ದಾರೆ, ಅವರ ಉದ್ಯೋಗ ಏನಿದೆ ಅಂತೇಳಿ. ಆದರೆ ಇವ್ರಿಗೆ ಏನಿತ್ತು, ಇವರು ಚುನಾವಣೆಗಿಂತ ಮುಂಚೆ ನನ್ನ ಹತ್ರ ಏನೂ ಇಲ್ಲ ಅಂತೇಳಿ ಕಣ್ಣೀರು ಹಾಕಿ ಜನರಿಂದ ದುಡ್ಡೆಲ್ಲ ವಸೂಲಿ ಮಾಡಿ ಚುನಾವಣೆ ಮಾಡಿ ಗೆದ್ದು, ಈಗ ವಸೂಲಿ ಮಾಡಿಕೊಂಡು ಅದೇ ಜನ ಓಟಾಕಿ ಗೆದ್ದು ಅಧಿಕಾರ ಕೊಟ್ಟ ತಕ್ಷಣವೇ ಅದೇ ಜನರ ಅಂದನೇ ಜ ಈಗ ಅಧಿಕಾರಿಗಳಿಂದ ವಸೂಲಿ ಮಾಡೋದು ಅಂದರೆ ಜನರಿಂದ ಜನರಿಂದ ವಸೂಲಿ ಮಾಡ್ದಂಗೆ ಅದು. ಯಾಕಂದರೆ ಅಧಿಕಾರಿಗಳು ಇವ್ರಿಗೆ ಕೊಟ್ಟರೆ ಅಧಿಕಾರಿಗಳು ಜನರಿಂದ ವಸೂಲಿ ಮಾಡ್ತಾರೆ.
ಆ ನಿಟ್ಟಿನಲ್ಲಿ ವಸೂಲಿ ಮಾಡಿ ಇವತ್ತೀಗಾಗಲೇ ಹತ್ತಾರು ಕೋಟಿ ರೂಪಾಯಿ ಆಸ್ತಿನ ಖರೀದಿ ಮಾಡೋಕ್ಕೆ ಹೊರಟಿರಲ್ಲ, ಎಲ್ಲಿಂದ ಬಂತು ನಿಮಗೆ ದುಡ್ಡು? ಹಾಂ, ಆಗಲೇ ಮಂಗಳೂರಲ್ಲಿ ಖರೀದಿ ಮಾಡಾಯ್ತು, ಮೊನ್ನೆ ಸಾಗರದಲ್ಲಿ ಖರೀದಿ ಮಾಡಾಯಿತು. ಇದು ಇನ್ನೂ ಖರೀದಿ ಮಾಡೋ ಅಗ್ರಿಮೆಂಟ್ ಮಾಡ್ಕಿಂತ ಸುಮಾರು ಇದಾವೆ. ನಿಮಗೆ ಮುಂದಿನ ದಿನಗಳಲ್ಲೆಲ್ಲ ದಾಖಲೆ ಬೇಕು ಅಂದರೆ ಕೊಡ್ತೀನಿ. ಇದನ್ನು ಎಲ್ಲಿ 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 ಮಾಡಿದ್ರು, ಯಾವ ಕಂಪ್ನಿ ಓಪನ್ ಮಾಡಿದ್ರು ಇವ್ರು? ಈಗ ಎರಡು ಸಾವಿರದ ಇಪ್ಪತ್ತರ ಮೇ ಮೂರರ ಮೇಲೆ ಚುನಾವಣೆ ಆದ ನಂತರ ಯಾವಲ್ಲಿ I T B T company open ಮಾಡಿದ್ರು? ಇವ್ರಿಗೆ ಹತ್ತಾರು ಕೋಟಿ ರೂಪಾಯಿ ಎಲ್ಲಿಂದ ಬಂತು? ಅವತ್ತು ಭಾಷಣ ಹೊಡೆದೇನು, ಎಲ್ಲ ಭ್ರಷ್ಟಾಚಾರ ಮಾಡ್ತಾರೆ, ಅದಕ್ಕೆ ವರ್ಗಾವಣೆಯಲ್ಲಿ ತಗೊಳ್ತಾರೆ, ಹಾಲಪ್ಪನವ್ರು ದುಡ್ಡು ಮಾಡಿದ್ರು, ಗಣಪತಿ ಕೆರೆ ಅದು ಇದು ಅಂತ ಹೇಳಿದರು. ಹಾಲಪ್ಪನವರೆಲ್ಲ ಅಭಿವೃದ್ಧಿ ಮಾಡಿದರು. ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಎರಡು ಸಾವಿರ ಕೋಟಿ ತಂದು ಅಭಿವೃದ್ಧಿ ಮಾಡಿದರು. ಎಲ್ಲೂ ಸಹ ಎಲ್ಲೂ ಇವ್ರು ಹೇಳಿದ್ರು ಬಿಟ್ಟರೆ ಏ ಭ್ರಷ್ಟಾಚಾರ ಮಾಡಿದ್ರು ಅಂತೇಳಿ ಎಲ್ಲೂ ಸಹ ಜನತೆ ಎಲ್ಲೂ ಹೇಳಿರಲ್ಲ, ಅವರು ಸಹ ಎಲ್ಲೂ ಭ್ರಷ್ಟಾಚಾರನೂ ನಡೆದಿರಲ್ಲ. ಇವತ್ತು ಮೊನ್ನೆ ಒಂದು ಉದಾಹರಣೆ, ನಾವು ಸುಮಾರು ಒಂದು ಪ್ರತಿಭಟನೆ ಒಂದು ಕೆ ಇ ಬಿ ಹೋದ್ವಿ, ಮೆಸ್ಕಾಂ ಇಲಾಖೆಯಲ್ಲಿ, ಫಾರೆಸ್ಟ್ ಇಲಾಖೆಯಲ್ಲಿ ಹೋದ್ವಿ, ಪೊಲೀಸ್ ಇಲಾಖೆಯಲ್ಲಿ ಹೋದ್ವಿ. ಮೊನ್ನೆ ಎ ಸಿ ಆಫೀಸಲ್ಲಿ ಅಷ್ಟು ಅಧಿಕಾರಿಗಳಿದ್ದರೆ ಇವ್ರು ಇದ್ದಾಗಲೂ ಇದ್ದಾಗಲೂ ಇದ್ದಂಥ ಅಧಿಕಾರಿಗಳಿದ್ದರು, ಹೊಸ ಅಧಿಕಾರಿಗಳು ಕೆಲವರು ಇದ್ದಾರೆ. ಅವರು ಎದುರುಗಡೆನೇ ಎಷ್ಟು ಹೇಳಿದರು ಎಲ್ಲ ಕಡೆಯೂ, ನಾನೇನಾರು ವರ್ಗಾವಣೆಯಲ್ಲಿ ಒಂದು ರೂಪಾಯಿ ತಗೊಂಡಿದ್ದೀನಪ್ಪ, ನೀವೆಲ್ಲ ಇದ್ರಲ್ಲ ಅವತ್ತು ಕೊಟ್ಟಿದ್ರೆ ನನಗೇನಾರು ಆತ್ಮಸಾಕ್ಷಿ ಹೇಳ್ರಿ ಅಂತ. ಅವ್ರು ಯಾರು ಇಲ್ಲ ಅಂದರು. ಈಗೂ ಕೊಟ್ಟಿಲ್ಲ ಅಂತ ನೋಡೋಣ, ನೀವು ಹೇಳ್ರಿ ನೋಡೋಣ ಹಂಗಾರೆ ಅಂತೇಳಿ. ಹಾಗೆ ಜನ ಅವತ್ತು ಸುಮ್ಮನೆ ಇವ್ರು ಬೇಕು ಅಂತ ಹೇಳಿ ಪ್ರಚಾರ ಅವರಿಗೆ ಅಪಪ್ರಚಾರ ಕೊಟ್ಟರು ಬಿಟ್ಟರೆ ಅವ್ರು ಯಾವ ಕಾರಣಕ್ಕೂ ಭ್ರಷ್ಟಾಚಾರ ಮಾಡಿರಲ್ಲ. ಅವ್ರೇನಿದ್ರು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಿದರು. ಇಪ್ಪತ್ತೆಂಟಕ್ಕೆ ನಂಗೆ ಗೆಲ್ಲಲ್ಲ ಅಂತ ಗೊತ್ತಿತ್ತು. ಈಗೇನಿದ್ರು ಎಷ್ಟು ಸಿಗುತ್ತೆ ಅಷ್ಟು ಬಾಚ್ಕೊಂಡು ಜೋ ದೋಚ್ಕೊಂಡು ಅತ್ಲಾಗೆ ಆಸ್ತಿನಾರು ಮಾಡೋಣ ಸ್ವಲ್ಪ ಅಂತೇಳಿ ಈಗಾಗಲೇ ಆಸ್ತಿ ಮೇಲೆ ಹೊರಟಿದ್ದಾರೆ. ನೀವು ಆಸ್ತಿ ಮಾಡಿರಿ, ಆದರೆ ನೀವು ಯಾವುದೋ ನಮ್ಮ ಕ್ಷೇತ್ರದ ಭ್ರಷ್ಟಾಚಾರ ಮಾಡಿ ಮಾಡೋಕೆ ಹೋಗ್ರಿ. ನಿಮ್ಮ ಉದ್ಯೋಗ ಇದ್ದರೆ ಮಾಡ್ಕೊಂಡು ಮಾಡಿರಿ, ಸರಿಯಾಗಿ ದುಡೀರಿ. ಆದರೆ ನೀವು ಹೇಳಿರೋದು ಅವತ್ತೇನು, ನಾನು ಬಂದರೆ ಒಂದು ರೂಪಾಯಿ ತಗೊಳ್ಳಲ್ಲ, ಭ್ರಷ್ಟಾಚಾರ ಇಲ್ಲ, ನನ್ನ ಹತ್ರ ದು ನಾನು ದುಡ್ಡು ತಗೊಳ್ಳಲ್ಲ, ನಾನು ಭ್ರಷ್ಟ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡ್ತೀನಿ, ನನಗೊಂದ್ಸರಿ ಅವಕಾಶ ಕೊಡಿರಿ ಅಂತ ಹೇಳಿದ್ರಿ. ಆದರೆ ನೀವು ಮಾಡ್ತಿರೋದೇನು ಇವತ್ತು? ಹಾಂ, ಹತ್ತಾರು ಕೋಟಿ ಆಸ್ತಿ ಖರೀದಿ ಮಾಡೋಕ್ಕೆ ಎಲ್ಲಿಂದ ಬಂತು? ಮತ್ತು J J M J J M ಏನಾರು ನೋಡಿದಾರಾ? ಕರೆದ್ರು, ಯಾಕೆಂದರೆ ಹಾಲಪ್ಪನವ್ರು ತಂದಿರೋದು ನಾನ್ನೂರು ಐನೂರು ಕೋಟಿ ರೂಪಾಯಿ ಇತ್ತು. ನೀನೇನಾರು ಮಾಡು, ನನಗೆ ಇಂತಿಷ್ಟು ಕೊಡು ಅಂದರು. ಆ ಜೆ ಜೆ ಎಮ್ ಏನಾಗಿದೆ, ಎಲ್ಲೆಲ್ಲಿ ಅರ್ಧ ಅರ್ಧ ಮಾಡಿದ್ರು ಅಲ್ಲೇ ಮಾಡಿದ್ರು, ಒಟ್ಟು ಸುಮ್ಮನೆ ತಗೊಂಡ್ರು, ಬಿಲ್ ತಗೊಂಡ್ರು, ಹೋದರು. ರಸ್ತೆಗಳು ಅಷ್ಟೇ, ಬಗರ್ಕುಮು ನೈಂಟಿ ಫೋರ್ ಸಿ ಹಕ್ಕುಪತ್ರ ಏನೋ ಅದ್ರ ಬಗ್ಗೆ ಏನಾದ್ರು ಕಾಳಜಿ ಇದೆಯಾ? ಇವರಿಗೆ ಆದಾಯ ಎಲ್ಲಿ ಬರುತ್ತೆ ಅದನ್ನ ಬೆನ್ನತ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ಲ. ಯಾವುದೋ ಒಂದಿಷ್ಟು ಆದಾಯ ಯಾವ್ದು ಬರುತ್ತೆ ಅಂತ ನೋಡಿ ಅಲ್ಲಿ ಒಂದಿಷ್ಟು ದುಡ್ಡು ತಂದಿರ್ಬೋದು. ಅವ್ರಿಗೆ ಆಗಲೇ ಐದು ಹತ್ತು ಪರ್ಸೆಂಟ್ ಮುಂಚೆನೇ ಫಿಕ್ಸ್ ಮಾಡ್ಕೊಂಡು ಹೋಗಿ ಆಗೈತೆ, ನಮಗೆ ಇಂತಿಷ್ಟು ಕೊಟ್ಟರೆ ನಾನು ಅನುದಾನ ತರ್ತೀನಿ ಅಂತ. ಭ್ರಷ್ಟಾಚಾರ ನಡೀತಾ ಇದೆ.
ಮುಂದಿನ ದಿನಗಳಲ್ಲಿ ನಾವು ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ. ಜನತೆಗೆ ಗೊತ್ತಾಗಬೇಕು. ಯಾಕಂದರೆ ಈ ತಾಲೂಕಿನ ಜನತೆ ಅವತ್ತು ಯಾವುದೋ ಕಾಗೋಡು ತಿಮ್ಮಪ್ಪನವ್ರು ನೋಡಿ ಕಾಂಗ್ರೆಸ್ ಪಕ್ಷ ಅಂತ ಹೇಳಿ ಒಂದ್ಸರಿ ಅವಕಾಶ ಕೊಡಬೇಕು ಅಂತೇಳಿ ಕೊಟ್ಟರೆ, ಈ ರೀತಿಯ ಭ್ರಷ್ಟಾಚಾರ ಮಾಡಿದರೆ ಮುಂದಿನ ದಿನಗಳಲ್ಲಿ ಜನ, ನಾವು ವಿರೋಧ ಪಕ್ಷದವರಲ್ಲ, ಜನ ಸಾರ್ವಜನಿಕರು ಸೇರಿ ಇವ್ರ ವಿರುದ್ಧ ಹೋರಾಟ ಮಾಡೋಂಥ ಸನ್ನಿವೇಶ ಈಗಾಗಲೇ ಸೃಷ್ಟಿ ಆಗಿದೆ. ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ ಅನಿವಾರ್ಯ. ಆ ಇಲಾಖೆಯವರು ಭ್ರಷ್ಟಾಚಾರ ಮಾಡಿಲ್ಲ ಅಂದರೆ ಪಾಪ ಅವ್ರು ಕೊಟ್ಟು ಬಂದಿರ್ತಾರೆ, ಅವ್ರು ಅದನ್ನ ಏನಾದ್ರು ಒಂದು ದುಡ್ಡು ವಸೂಲಿ ಮಾಡಲೇ ಮಾಡಲೇಬೇಕಲ್ಲ. ಯಾವ ಅಧಿಕಾರಿಗಳನ್ನು ಕೇಳಿದ್ರು ಸಮೇತನೂ ಹಾಗೆ ಬಂದಾಗ ಒಬ್ಬರು ಹತ್ತು ಪರ್ಸೆಂಟು ಇಲ್ಲ. ಮತ್ತು ಇವ್ರದ್ದು ಇನ್ನೊಂದು ಏನಾಗಿದೆ ಅಂದರೆ, ವಿರೋಧ ಪಕ್ಷದವ್ರ ಮೇಲೆ ಈ ಕೆಲವೊಂದಿಷ್ಟು ಜನ ಅಧಿಕಾರಿಗಳನ್ನ ಏನೋ ಟ್ರಾನ್ಸ್ಫರ್ ಮಾಡೋಕ್ಕೆ ಹೊರಟ್ಯಾರ. ಎಂತಕ್ಕೆ ಅಂದರೆ ದುಡ್ಡು ಇಸ್ಕೊಂಡು ಮತ್ತು ನಾನು ಹೇಳಿದ್ರ ಮೇಲೆ ನೀವು ಸುಮ್ಮ ಸುಮ್ಮನೆ ವಿನಾಕಾರಣ ಕೇಸ್ ಹಾಕಬೇಕು, ಅವ್ರಿಗೆ ತೊಂದರೆ ಕೊಡಬೇಕು ಅಂತ. ಅವರು ಸುಮ್ಮ ಸುಮ್ಮನೆ ಅಂತ ಕೈ ಕೊಡ್ತಾರೆ. ಅವ್ರು ಏನು ನಾನು ಹೇಳ್ದಂಗೆ ನೀವು ಕೇಳಲ್ಲ, ನೀವು ವಿರೋಧ ಪಕ್ಷದ ಜೊತೆ ಸಾಮೀಲಾಗಿರಿ ಅಂತ ಹೇಳಿ ಟ್ರಾನ್ಸ್ಫರ್ ನಿಮ್ಮ ಟ್ರಾನ್ಸ್ಫರ್ ಮಾಡ್ಕೊ ಹೋಗ್ರಿ ಅಂತೇಳಿ. ಅವ್ರೇನು ಇಲ್ಲಿ ಇಲ್ಲ ಅಂದರೆ ಮತ್ತೊಂದು ಕಡೆ ಹೋಗ್ತಾರೆ. ಇವ್ರನ್ನ ಇವ್ರ ಮಾತು ಕೇಳ್ಕೊಂಡು ಹೋಗಿ ಅವರು ಸಸ್ಪೆಂಡ್ ಆಗೋಕ್ಕೆ ಸಸ್ಪೆಂಡ್ ಆಗ್ತಾರಾ? ಇವರು ಹುಟ್ಟು ಹುಟ್ಟು ಗುಣ ಅದು. ವಿರೋಧ ಪಕ್ಷದಲ್ಲಿ ಇವ್ರು ಹೇಳಿದ ಕೂಡಲೇ ತೊಂದರೆ ಕೊಡಬೇಕು ಅಂದ್ಕೂಡ್ಲೇ ಅಲ್ಲೇನೋ ತಪ್ಪಿದ್ರೆ ತೊಂದರೆ ಕೊಡ್ತಾರೆ. ಅಧಿಕಾರಿಗಳು ಅವರು ಇಡೀ ಸಾರ್ವಜನಿಕರ ಅಧಿಕಾರಿಗಳು. ಅವ್ರು ಯಾವುದೋ ಗೋಪಾಲಕೃಷ್ಣರು ಶಾಸಕರು ಒಬ್ಬರು ಅಧಿಕಾರಿ ಅಲ್ಲ ಅವರು. ಅವರು ಈ ಯಾರು ವಿರೋಧ ಪಕ್ಷದವರು ಮಾಜಿ ಶಾಸಕರಾಗಲಿ ಅಥವಾ ಸಂಸದರಾಗಲಿ ಯಾರೇ ಆಗಲಿ ಸಹ ಒಳ್ಳೇದನ್ನ ಹೇಳಿದ್ರೆ ಕೇಳ್ತಾರೆ, ಅದನ್ನು ಒಪ್ಪಲೇಬೇಕಲ್ಲ. ನಾಳೆ ಬೆಳಿಗ್ಗೆ ಅದೇನಾರು ಅವ್ರು ಅಲ್ಲದೆ ಈ ಶಾಸಕರು ಹೇಳಿದ್ರು ಅಂತ ಅವ್ರು ಹೇಳ್ದಂಗೆ ಮಾಡಿದರೆ, ಪ್ರತಿಭಟನೆ ಮಾಡಿದ್ರೆ ಯಾರು ಉತ್ತರ ಕೊಡೋರು? ಈಗ ಹಲವಾರು ಸರಿ ನಾವು ಪ್ರತಿಭಟನೆ ಮಾಡಿದೆವು ಈ ರೀತಿಯ ಶಾಸಕರ ಮಾತು ಕೇಳಿ ಅಧಿಕಾರಿಗಳು ಮಾಡಿ. ಆದರೆ ಉತ್ತರ ಕೊಟ್ಟದ್ದು ಯಾರು? ಅಧಿಕಾರಿಗಳು. ಕೆಲವು ಸಸ್ಪೆಂಡ್ ಆದರು ಯಾರು? ಅಧಿಕಾರಿಗಳು ಸಸ್ಪೆಂಡ್ ಆದ್ರೆ ಬಿಟ್ಟರೆ ಏನು ಇವರು ಸಸ್ಪೆಂಡ್ ಆದ್ರ? ಹಾಗಾಗಿ ಇಂಥ ಹೆದರಿಕೆಗಳಿಗೆ ನಾನು ಅಧಿಕಾರಿಗಳಿಗೆ ಒಂದು ಹೇಳೋದೇನು ಅಂದರೆ, ನೀವು ಹೆದರಕ್ಕೆ ಹೋಗ್ಬೇಡ್ರಿ. ಒಂದು ವೇಳೆ ವರ್ಗಾವಣೆ ಆದರೆ ಇನ್ನೇನು ಎರಡು ಎರಡು ವರ್ಷ ವರ್ಗಾವಣೆ ಆದರೆ ಒಳ್ಳೆ ಶಾಸಕರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಬೇಕಾದಷ್ಟು ಒಳ್ಳೆಯರಿದ್ದಾರೆ, ಕೆಲಸ ತಗೊಳ್ಳೋ ಅಂತಾರೆ, ಅಂಥ ಶಾಸಕರ ಹತ್ರ ಹೋಗ್ರಿ. ಇಲ್ಲಿ ದುಡ್ಡು ಕೊಟ್ಟು ಮತ್ತು ಜನರನ್ನ ನೀವು ಯಾಕೆ ಬಯಸಿತೀರಿ? ಹಾಗಾಗಿ ಇವರು ಮೂರು ವರ್ಷಕ್ಕೆ ಹೋಗುತ್ತೆ, ನೀವು ಅರವತ್ತು ವರ್ಷ ಇರಲ್ಲ. ಹಾಗಾಗಿ ಈ ಮೂಲಕ ಅಧಿಕಾರಿಗಳಿಗೆ ತಾವೇನೇ ಯಾವುದೇ ಒತ್ತಡ ಇದ್ದರೂ ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಸೇವೆ ಕೊಡಿರಿ. ತೀರಾ ಒಂದು ವೇಳೆ ವರ್ಗಾವಣೆ ಮಾಡ್ತೀನಿ ಅಂದರೆ ಆಯಿತು ವರ್ಗಾವಣೆ ಮಾಡಿರಿ ಅಂತ ನೀವು ಹೇಳಿ, ಬೇರೆ ಕಡೆ ಹೋಗ್ರಿ, ಯಾರೋ ಒಂದು ಕಡೆ ಬರಲೇ ಬರಲೇಬೇಕಲ್ಲ. ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ಇನ್ನು ಮೂರು ವರ್ಷದಲ್ಲಿ ಸಾವಿರಕ್ಕೆ ಅಧಿಕಾರಿಗಳೇ ನಾವು ಯಾರೂ ಬರಲ್ಲ, ನಮಗೆ ಸಾಗರ ಬೇಡ, ಈ ಈ ಶಾಸಕರು ಹೋಗೋ ತನಕ ಬರಲ್ಲ ಅನ್ನೋ ಸ್ಥಿತಿ ಇನ್ನು ಈಗಾಗಲೇ ನಿರ್ಮಾಣ ಆಗಿದೆ. ಮುಂದಿನ ದಿನಗಳಲ್ಲಿ ಬರೋದೇ ಇಲ್ಲ, ಆ ಸ್ಥಿತಿ ಆಗುತ್ತೆ ಅಂತ ಹೇಳ್ತಾ, ಇನ್ನೂ ಎಷ್ಟು ನೋಡೋಣ ಭ್ರಷ್ಟಾಚಾರ ಮಾಡಿ ಇನ್ನೂ ಏನೇನು ಖರೀದಿ ಮಾಡಬೇಕು, ಏನೇನು ಮಾಡಬೇಕು ಅಂತ ಇದ್ದೀರಿ ನೋಡೋಣ, ಮಾಡಿರಿ. ಜನ ಅವಕಾಶ ಕೊಟ್ಟಿದೆಯಲ್ಲ, ಈಗ ಕಾಂಪಿಟೇಷನ್ ಬಿದ್ದಿದ್ದೇನು ಯಾರ ಮೇಲೆ ಬಿದ್ದಿದೆ ಗೊತ್ತಿಲ್ಲ. ಆಸ್ತಿ ಮಾಡಬೇಕು ಅಂತ ಅಂತ ಇದ್ದಾರು, ಯಾರ್ಯಾರು ನೋಡ್ಯಾರ ಗೊತ್ತಿಲ್ಲ. ಹಾಗಾಗಿ ಈಗ ಫುಲ್ಲು ಏನಿದ್ರು ಅವರಿಗೆ ಒಂದಿಷ್ಟು ಮಂಗಳೂರು, ಉಡುಪಿ, ಇನ್ನೇನೋ ಉಡುಪಿ ಏನೋ ಮಾಡಬೇಕು ಅಂತ ಇದ್ದಾರೆ ಅಂತ ಅಲ್ಲೊಂದಿಷ್ಟು ಆಸ್ತಿನ ಈ ಸಾಗರದಲ್ಲಿ ಮಾಡಿದ್ದಾರೆ. ಶಿವಮೊಗ್ಗ ಗಿಮೊಗ್ಗ ಎಲ್ಲೆಲ್ಲಿ ಎಷ್ಟು ಮಾಡ್ತಾರೆ ಮಾಡಲಿ, ಆದರೆ ಜನರಿಗೆ ತೊಂದರೆ ಆಗೋಂಥ ಕೆಲಸ ಮಾಡಬೇಡ್ರಿ. ನೀವು ಎಷ್ಟಾದ್ರು ಆಸ್ತಿ ಮಾಡಿರಿ, ಆದರೆ ಒಂದಿಷ್ಟು ಅಧಿಕಾರ ಕೊಟ್ಟ ತಪ್ಪಿಗೆ ಈ ರೀತಿಯ ಸಾರ್ವಜನಿಕ ದಿನನಿತ್ಯದ ಕೆಲಸಗಳಿಗೆ ಏನು ಬೇಕೋ ಅದನ್ನ ಅನನುಕೂಲ ಆಗಲ್ದಂಥ ಕಟ್ಟುನಿಟ್ಟಾಗಿ ನೋಡಿರಿ. ಆಸ್ಪತ್ರೆಗಳು, ಬಗರ್ಹುಕುಂ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಈ ರೀತಿಯ ಜನರಿಗೆ ತೊಂದರೆ ಆಗಂತಂದ್ರೆ ಒಂದು ಸ್ವಲ್ಪನಾದ್ರು ಗಮನ ಹರಿಸಿ ಅಂತ ಇನ್ನೊಂದು ಎರಡು ವರ್ಷನಾರು. ಯಾಕಂದರೆ ಇಲ್ಲಿ ಹೇಳಕ್ಕೆ ಮತ್ತೆ ಯಾರಿಲ್ಲ, ಕಾಗೋಡು ತಿಮ್ಮಪ್ಪನವರು ಇದ್ದರು, ಈಗ ನಮ್ಮ ಮಾಜಿ ಸಚಿವರು ಹಾಲಪ್ಪನವ್ರು ಇದ್ದಾರೆ, ಹೋರಾಟ ಮಾಡ್ತರು. ಅವ್ರು ಹೋರಾಟ ಮಾಡಿದ್ರು ಬಂದರೆ ಹಿಂಬೂಡ್ಲೆ ತಕ್ಷಣ ಅಧಿಕಾರಿಗಳಿಗೆ ಫೋನ್ ಮಾಡ್ತಾರೆ, ಏ ಹಾಲಪ್ಪನವ್ರು ಹೇಳಿದ್ದು ಕೇಳಬಾರ್ದು ಅಂತ. ಆದರೆ ಈಗ ನಮ್ಮ ನಾಯಕರು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ಯಾವ ಕಾರಣಕ್ಕೂ ಜನರಿಗೆ ಒಬ್ಬರಿಗೂ ಸಹ ತೊಂದರೆ ಆದರೆ ಅಲ್ಲಿ ಹೋರಾಟ ಕೂರನ, ಕೂತು ನ್ಯಾಯ ಕೊಡಿಸೋಂಥ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಸಂಸದರು ಸಹ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರಿಗೆ ತೊಂದರೆ ಆಗಲ್ದಾಗೆ ನಾವು ಹೋರಾಟ ಮಾಡ್ತೀವಿ. ಆದರೆ ಜನ ಅಧಿಕಾರ ಕೊಟ್ಟದಕ್ಕೆ ನೀವೇನು ಮಾಡಿದ್ರಿ ಅನ್ನೋದು ಅಷ್ಟೇ ನಮ್ಮ ಪ್ರಶ್ನೆ ಇಲ್ಲಿ. ಇನ್ನೊಂದು ವಿಷಯ ಏನು ಅಂದರೆ, ಈಗ ಅವರು ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಕ್ಕಾಗಿ ಎಸ್ಕಾರ್ಟ್ ತಗೊಂಡಾರೆ, ತಗೊಳ್ಳಿ, ನಮಗೇನು ಖುಷಿನೇ. ಆದರೆ ಆ ಎಸ್ಕಾರ್ಟಿನ ಉದ್ದೇಶ ಏನು ಅಂದರೆ, ಮಂತ್ರಿಗಳಿಗೆಲ್ಲ ಕೊಡೋದಿತ್ತು ಅಂದರೆ ಎಲ್ಲೋ ಒಂದು ಕಡೆ ಟ್ರಾಫಿಕ್ ಇರೋದು, ಅಲ್ಲಿ ಸೈರನ್ ಹಾಕಿ ಒಂದಿಷ್ಟು ಟೈಮ್ ಪಿಕಪ್ ಮಾಡಬೇಕು, ಅವ್ರು ಭಾಳ ಇಡೀ ರಾಜ್ಯ ಸುತ್ತಾಡಬೇಕು. ಆ ಕಾರಣಕ್ಕೋಸ್ಕರ ಆ ಎಸ್ಕಾರ್ಟ್ ಸೈರನ್ ಹಾಕಿ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಮಾಡ್ಕೊಂಡು ಹೋಗೋಕೆ ಅಂತ ಇರೋದು. ಈಗ ಇವ್ರ ಹತ್ರ ಕೊಟ್ಟ ಮೇಲೆ ಅವ್ರಿಗೆ ಏನು ಹೇಳ್ಯಾರೆ, ನಾ ಅವ್ರಿಗೆ ಮುಂಚೆ ಹೇಳಿರ್ಬೇಕು, ಅಲ್ಲೂ ಹಾಕ್ತಾರೇನೆ ಎಲ್ಲ ಕಡೆ ಗೊತ್ತಿಲ್ಲ. ಇಲ್ಲಿ ಆನಂದಪುರ ಮಾತ್ರ ಮುಂಬಾಳ ಗೇಟಿಂದ ಹಾಕಿದ್ರು ಅಂದರೆ ಅಲ್ಲಿ ಎಡೆಯಲ್ಲಿ ಆಚಾಪುರ ತನಕ ಹಾಕ್ತಾರೆ. ಯಾರಿಗೆ ಗೊತ್ತಾಗಲಿ ಅಂತ ಹಾಕ್ತಾರೋ ಅಥವಾ ನಾನು ಬರ್ತಾಯಿದ್ದೀನಿ ಅಂತ ಹೇಳಿ ನೋಡಲಿ ಅಂತ ಹಾಕ್ತಾರೋ ಗೊತ್ತಿಲ್ಲ. ಆ ಉದ್ದೇಶ ಏನು ಅಂದರೆ, ಟ್ರಾಫಿಕ್ ಎಲ್ಲಿರುತ್ತೆ ಎದುರುಗಡೆ ವೆಹಿಕಲ್ಲು ಅಲ್ಲಿ ಏನಾದ್ರು ಆದರೆ ಅಲ್ಲಿ ಹಾಕ್ತಾರೆ. ಇವರು ಒಂದೇ ಮೊನ್ನೆ ಒಂದು ಕಡೆ ನೋಡಿದೆ ನಾನು, ಇಲ್ಲೇ ನೋಡಿದೆ ಆನಂದಪುರದಲ್ಲಿ, ಒಂದೇ ಒಂದು ಇಲ್ಲಿಂದ ಹಿಡಿದು ಎಡೆಯಲ್ಲಿ ತನಕ ಒಂದು ಗಾಡಿ ಇಲ್ಲ ರೀ, ಎದುರುಗಡೆನೂ ಇಲ್ಲ, ಹಿಂದ್ಗಡೆನೂ ಇಲ್ಲ, ಮುಂದ್ಗಡೆನೂ ಇಲ್ಲ. ಆದರೆ ಸೈರನ್ ಹಾಕಿಂದು ಹೋಗ್ತಾ ಇದ್ದಾರಪ್ಪ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಹಿಂದೆಲ್ಲ ಹೇಳೋರು ಎಂಥದ್ದು ಯಾರ ಕೈಯಾಗ ಸಿಕ್ಕರೆ ಏನೋ ಅಂತೇಳಿ, ಹಾಗೆ ಹಾಗೆ ಆಯ್ತು. ಇದೇನಾಯ್ತಂದರೆ ಒಂದು ಪೊಲೀಸ್ ಜೀಪ್ ಕೊಟ್ಟು ಸಣ್ಣ ಮಕ್ಳ ಕೈಯಲ್ಲಿ ಆಟಕ್ಕೆ ಆಟದ ಸಾಮಾನು ಸಿಕ್ಕಿದಂಗೆ ಆಯ್ತು ಇದರಲ್ಲಿ. ಹಾಗಾಗಿ ಎಲ್ಲೋ ಒಂದು ಕಡೆ ಅವೆಲ್ಲವನ್ನೂ ಇತಿಮಿತಿಯಲ್ಲಿ ಬಳಸ್ಬೇಕು. ಅವಕ್ಕೆಲ್ಲ ಇವತ್ತು ನಾವು ಕಾಗೋಡು ತಿಮ್ಮಪ್ಪನವ್ರ ಜೊತೆಗಿದ್ದಂಥವ್ರು, ಹಾಲಪ್ಪನವರು ಮಂತ್ರಿ ಆದಂಥವ್ರು, ಇವತ್ತು ಎಂ ಪಿ ಅವರು ಸಹ ಎಸ್ಕಾರ್ಟ್ ಇದೆ. ಹಾ ಸ್ಪೀಕರ್ ಆಯಿದ್ರು ಕಾಗೋಡು ತಿಮ್ಮಪ್ಪನವರು, ಅವರಿಗೆ ಎರಡು ಡಬಲ್ ಎಸ್ಕಾರ್ಟ್ ಇದ್ವು. ಅಂಥದನ್ನ ಸಮೇತ ಬೇಡ ಅಂತ ಒಂದು ಸಿಂಗಲ್ ಇದ್ದರು. ಎಲ್ಲರೂ ಸೈರನ್ ಹಾಕಿದ್ರೆ ಅವ್ರಿಗೆ ಬೈಯೋರು, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಯಾಕೆ ಹಾಕ್ತೀಯಾ ಅಂತ, ಸುಮ್ಮನೆ ಹೋಗಿ ನೀನು, ಇಲ್ಲ ಅಂತ ಪೊಸಿಷನ್ ಇದ್ದರೆ ಹಾಕಪ್ಪ ಅನ್ನೋದು ಬಿಟ್ಟರೆ ಮತ್ತೆ ಹಾಕ್ಬೇಡ ನೀನು ಅಂತೇಳಿ.
ಯಾಕಂದರೆ ಅಂಥ ನಾಯಕರೆಲ್ಲ ಇಲ್ಲಿ ಇದ್ದಂಥವ್ರು. ಹಾಲಪ್ಪನವರು ಸುಮಾರು ನಾವು ಒಂದೂವರೆ ವರ್ಷ ಇಲ್ಲಿ ಮಂತ್ರಿ ಆಗಿದ್ದರು, ನಾನು ನೋಡಿದ್ದೀನಿ. ಇಲ್ಲಿ ಸಾಕಷ್ಟು ಸರಿ ಓಡಾಡಿದ್ದಾರೆ. ಬಹುಶಃ ತಿಂಗಳಲ್ಲಿ ಹದಿನೈದು ದಿವಸ ಓಡಾಡಿದ್ದಾರೆ ಅವರು ಸಮೇತ ನೋಡಿದ್ದೀನಿ. ಅಂದರೆ ಎಸ್ಕಾರ್ಟಿನ ಮಹತ್ವ ಏನು ಅಂತ ನಂಗೆ ಗೊತ್ತು, ಬಂಗಾರಪ್ಪನವ್ರ ಜೊತೆಯಿಂದ ನಾನು ಇದ್ದಂಥವ್ರು. ಆದರೆ ಇವ್ರ ಕೈಯಲ್ಲಿ ಸಿಕ್ಕಿದ ಮೇಲೆ ಅದು ಆಂಬುಲೆನ್ಸು ಎಸ್ಕಾರ್ಟು ಎಂಥದ್ದು ಅಂತ ಗೊತ್ತಾಗಲ್ಲ, ಒಟ್ಟು ಹಾಕಿಬಿಟ್ಟಿದ್ದಾರೆ. ಹಾಗಾಗಿ ಆ ಪೊಲೀಸ್ ಇಲಾಖೆ ನಾ ಹೇಳೋದಂದರೆ ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ಬಾರ್ದಾ? ಹಾಸ್ಪಿಟ್ಲೇ ಇರ್ತವೆ, ಎಲ್ಲೋ ಒಂದು ಕಡೆ ಸ್ಕೂಲ್ಗಳು ನಡೀತಾ ಇರ್ತವೆ, ಎಕ್ಸಾಮ್ ನಡೀತಾ ಇರ್ತವೆ. ಹಾಗಾಗಿ ಅದನ್ನೆಲ್ಲ ನೋ ನೋಡಬೇಕು. ಈಗ ಆ ಜವಾಬ್ದಾರಿಯಿಂದ ಇದ್ದಂಥವರಿಗೆ ಆ ಜವಾಬ್ದಾರಿ ಇಲ್ಲ, ಆದರೆ ಅಲ್ಲಿದ್ದಂಥ ಅಧಿಕಾರಿಗಳಿಗೆ ಅದು ಜವಾಬ್ದಾರಿ ಬೇಕು ಅಂತ ನಾನು ಈ ಮೂಲಕ ಮುಂದಿನ ದಿನಗಳಲ್ಲಿ ಸರಿಪಡಿಸಲಿ ಅಂತ. ಇನ್ನೇನು ಮಾಡೋದು ಅನಿವಾರ್ಯ. ಶಾಸಕರು ನೀ ಹಾಕಿಂದ ಹೋಗಪ್ಪ ಅಂದ್ರೆ ಪಾಪ ಎಂತ ಮಾಡ್ತಾರೆ, ಅವ್ರು ಹಾಕ್ತಾರೆ. ಆದರೂ ಸಹ ಜವಾಬ್ದಾರಿಯಿಂದ ಅಧಿಕಾರಿಗಳು ಅವರಿಗೆ ತಿಳುವಳಿಕೆ ಇಲ್ಲದೆ ಹೋದರೆ ತಿಳಿಸಿ ಹೇಳ್ಬೇಕು, ಈ ಎಸ್ಕಾರ್ಟ್ ಇರೋದು ಈ ಮಾತುಕೋಸ್ಕರ ನಿಮಗೆ ಒಂದು ರಕ್ಷಣೆ ಕೊಡೋದ್ರ ಜೊತೆಗೆ ಈ ರೀತಿಯ ಟ್ರಾಫಿಕ್ಕು ಜಾಮ್ ಆದಲ್ಲಿ ಕ್ಲಿಯರ್ ಮಾಡೋಕೆ ಆ ಸಂದರ್ಭದಲ್ಲಿ ನಾವು ಸೈರನ್ ಹಾಕೋದು ಅಂತ ಅವ್ರಿಗೆ ಮಾ ಒಂಚೂರು ಮಾಹಿತಿ ಕೊಟ್ಟರೆ ಸರಿ ಆಗ್ಬೋದು ಅಂತ ಅಷ್ಟೇ ನಾನು ಈ ಮೂಲಕ ಅವರಿಗೆ ತಿಳಿಸ್ತೀನಿ.
ಪತ್ರಿಕಾ ಹೇಳಿಕೆ ಸಂದರ್ಭದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗುರುರಾಜ್, ಬಿಜೆಪಿ ಶಕ್ತಿ ಕೇಂದ್ರ ಅಧ್ಯಕ್ಷರಾದ ಶಾಂತಕುಮಾರ್ ಹಾಗೂ ಬಗರ್ಹುಕುಂ ಸಮಿತಿಯ ಮಾಜಿ ಸದಸ್ಯರಾದ ರೇವಪ್ಪ ಹೊಸಕೊಪ್ಪ ಇದ್ದರು.